ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇಷ್ಟು ದಿನ ಯಾಕೆ ಗ್ಯಾಪ್ ಆಯಿತು, ವಿಡಿಯೋ ಹಾಕಲಿಲ್ಲ ಅಂದರೆ ವೆಕೇಶನ್ಸ್ ಇತ್ತು. ಸೊ ನಾನು ನನ್ನ ಮಗನ ಜೊತೆ ಸ್ವಲ್ಪ ಬ್ಯುಸಿ ಇದ್ದೆ, ಆದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಇವತ್ತು ಈ ವಿಡಿಯೋ ಯಾವುದ್ರ ಬಗ್ಗೆ ಅಂದರೆ ಗೋಲ್ಡನ್ ಹೇರ್ ಮಾಸ್ಕ್ ಬಗ್ಗೆ. ಗೋಲ್ಡನ್ ಹೇರ್ ಮಾಸ್ಕ್ ಯಾಕೆ ಅದಕ್ಕೆ ಗೋಲ್ಡನ್ ಹೇರ್ ಮಾಸ್ಕ್ ಅಂತ ಇದ್ದೀನಿ, ಅದನ್ನ ಯಾವ ರೀತಿ ರೆಡಿ ಮಾಡಬೇಕು. ಈಗ ತುಂಬ ಜನಕ್ಕೆ ನಾರ್ಮಲಿ ಹೇರ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಎಸ್ಪೆಷಲಿ ಈ ಪೊಲ್ಯೂಷನಲ್ಲಂತೂ ಕೂದಲಲ್ಲಿ ತುಂಬ ಡಸ್ಟ್ ಇರುತ್ತೆ. ಆ ಡಸ್ಟಿಂದ ನಮಗೆಲ್ಲರಿಗೂ ಇಚ್ಚಿಂಗ್ ಬರುತ್ತೆ. ಅದು ಬಿಟ್ಟರೆ ಈಗ dandruff ಜಾಸ್ತಿ ಇರುತ್ತೆ. ಕೆಲವರಿಗೆ ಸ್ಕ್ಯಾಲ್ಪ್ ಇನ್ಫೆಕ್ಷನ್ಸ್ ಇರುತ್ತೆ. ಏನಾದರೂ ಸ್ವಲ್ಪ ಜಾಸ್ತಿ ಇಚ್ಚಿಂಗ್ ಥರ ಇರ್ಬೋದು ಅಥವಾ ಸ್ವಲ್ಪ ಚಿಕ್ಕ ಗಾಯಗಳ ಥರ ಏನಾದರೂ ಇನ್ಫೆಕ್ಷನ್ಸ್ ಇರುತ್ತೆ. ಹೇರ್ ಲಾಸ್, hair damage ಆಗುತ್ತೆ ಅಥವಾ ಸ್ಪ್ಲಿಟ್ಸ್ ಎಂಡ್ ಇರುತ್ತೆ. ಸೊ hairfall ಸ್ಟಾಪ್ ಆಗಬೇಕಂದ್ರೆ, ಹೇರ್ ಗ್ರೋತ್ ಆಗಬೇಕಂದ್ರೆ, dandruff ಹೋಗಬೇಕು ಅಂದರೆ, ಹಾಗೆ ಸಿಲ್ಕಿ ಸ್ಮೂತ್ hair ನಿಮಗೆ ಬೇಕು ಅಂದರೆ, ಸ್ಕ್ಯಾಲ್ಪ್ ಏನಾದರೂ ಇಚ್ಚಿನೆಸ್ ಇದ್ರೆ, ಅಂದರೆ ತುಂಬ ತಲೆ ಕಡಿತಾ ಇದ್ರೆ ಅದು ಎಲ್ಲದೂ ಹೋಗ್ಬೇಕಂದ್ರೆ ಜಸ್ಟ್ ಒನ್ ವಾಶಿಂದ ಇದು ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಸಿಗತ್ತೆ. ಆದ್ರಿಂದ ಈ ಮಾಸ್ಕ್ಗೆ ನಾನು ಗೋಲ್ಡನ್ ಮಾಸ್ಕ್ ಅಂತ ಹೇಳ್ತಾ ಇದ್ದೀನಿ. ಇದು ಹೋಮ್ ಮೇಡ್ ಗೋಲ್ಡನ್ ಮಾಸ್ಕ್. ಇದಕ್ಕೆ ಜಾಸ್ತಿ ಖರ್ಚೇನೂ ಆಗಲ್ಲ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಇದೊಂದು ಹಳೆ ಕಾಲದ ರೆಮಿಡಿ ಅಂತ ಹೇಳ್ಬೋದು. ಈಗ ಏನಾಗ್ಬಿಟ್ಟಿದೆ ಟ್ರೆಂಡ್, ಹೊಸ ಒಂದು ಆಯಿಲ್ ಹಚ್ಕೊಳ್ಳೋದು ಅಥವಾ ಕಂಡೀಷ್ನರ್ನ ಯೂಸ್ ಮಾಡೋದು ಅಥವಾ ಕಾಸ್ಟ್ಲಿ ಶ್ಯಾಂಪೂಸ್ನ ಯೂಸ್ ಮಾಡೋದು. ಬಟ್ ಇದು ಯಾವುದಕ್ಕೂ ಏನು ಜಾಸ್ತಿ ಖರ್ಚಾಗಲ್ಲ. menthya, ನಿಮ್ಗೆಲ್ಲರಿಗೂ menthya ಗೊತ್ತು. ಆ್ಯಕ್ಚುಲಿ ನಾವು menthya ಇಂಟೇಕ್ ಅಂದರೆ ತಿನ್ನೋದ್ರಿಂದ ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಆದರೆ ಇವತ್ತು ನಾನು ಮಾತಾಡ್ತಾ ಇರೋದು ಅದ್ರ ಬೆನಿಫಿಟ್ಸ್ ನಮ್ಮ ಕೂದಲಿಗೆ ಯಾವ ಥರ ಆಗತ್ತೆ ಅನ್ನೋದ್ರ ಬಗ್ಗೆ ಮಾತ್ರ. menthya ಹಚ್ಚೋದ್ರಿಂದ ಈಗ ಇಷ್ಟು ನಾನು ಏನೇನು ಪ್ರಾಬ್ಲಮ್ಸ್ ಎಲ್ಲ ಹೇಳಿದೆ ಅದೆಲ್ಲದಕ್ಕೂ ಸೊಲ್ಯೂಷನ್ ಸಿಗತ್ತೆ. ಯಾಕೆ ಅಂದರೆ ನಾವು ಮೆಂತ್ಯನ ತಲೆಗೆ ಯೂಸ್ ಮಾಡೋದ್ರಿಂದ ಮೇನ್ಲಿ ಅದು ಡ್ಯಾಂಡ್ರಫ್ನ ಹೋಗ್ಸತ್ತೆ, ಮತ್ತು ತಲೆ ಕಡಿತಲ್ಲ ಅದು ಹೋಗ್ಸತ್ತೆ. ನಮ್ಮದು ತಲೆಯಲ್ಲಿ ಕೂದಲ, ನಮ್ಮ ಸ್ಕ್ಯಾಲ್ಪಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಇದ್ರೆ ಅದನ್ನ ಹೋಗ್ಸತ್ತೆ. ಈ ಎಲ್ಲ ರಿಸಲ್ಟ್ ನಾವು ಒನ್ ವಾಶ್ನಲ್ಲೇ ನೋಡ್ಬೋದು. ಇದನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಬೇಕಂದ್ರೆ, ಈಗ ಇಷ್ಟು ಹೇರ್ಗೆ ನನಗೆ ಅಂದರೆ ಒಂದು ಇಷ್ಟು menthya ಓವರ್ ನೈಟ್ ಸೋಕ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ ಅದನ್ನ ಚೆನ್ನಾಗಿ ನೆನೆಯೋಕೆ ಬಿಡಬೇಕು ಹೋಲ್ ನೈಟ್. ನೆಕ್ಸ್ಟ್ ಡೇ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಮಾಡ್ಬೇಕಂತ. ನೆನೆಸಿದ ಮೆಂತ್ಯನ ಫಸ್ಟು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಬೇಕು.
ಹಾಗೆ ಅದಕ್ಕೆ ಒಂದು 3 ಸ್ಪೂನ್ coconut milk, ಅಂದರೆ ತೆಂಗಿನಕಾಯಿ ಹಾಲಿದೆ ಇರುತ್ತೆ ಅಲ್ವಾ, ಅದನ್ನು ರುಬ್ಬಿ ಅದನ್ನು ಸೋಸಿ ಅದ್ರದ್ದು ಹಾಲು ಬರುತ್ತೆ. ಅದನ್ನು 2-3 ಸ್ಪೂನ್ ಹಾಲನ್ನ ತೆರೆಯಾಗಿ ರುಬ್ಬಿದ್ದ ಮೆಂತ್ಯಗೆ ಹಾಕಿ ಚೆನ್ನಾಗಿ ಅದನ್ನ ಪೇಸ್ಟ್ ಮಾಡಬೇಕು. ಈ coconut milk ಯಾಕೆ ಅಂದರೆ ಅದು ಡ್ರೈ ಆ್ಯಂಡ್ ಫ್ರಿಜಿ hair ಇದ್ರೆ ಅದನ್ನ ಕಂಪ್ಲೀಟಾಗಿ ಹೋಗ್ಸತ್ತೆ, ಕೂದಲುಗೊಳ್ಳೆ ಶೈನಿಂಗ್ ನರಿಶ್ಮೆಂಟ್ ಕೊಡುತ್ತೆ. ಸೊ ಈ menthya ಜೊತೆಗೆ ತೆಂಗಿನಕಾಯಿ ಹಾಲು ಸೇರಿದಾಗ ಅದು ಒಂದು ಪವರ್ಫುಲ್ ಪ್ಯಾಕ್ ಆಗಿ ನಮ್ಮ ಹೇರ್ಗೆ ಮತ್ತೆ ಸ್ಕ್ಯಾಲ್ಪ್ಗೆ ವರ್ಕ್ ಮಾಡುತ್ತೆ. ಸೊ ಯಾರಿಗೆಲ್ಲ hair ಡ್ರೈನೆಸ್ ಇದೆ, ಇಚ್ನೆಸ್ ಇದೆ, ಸ್ಕ್ಯಾಲ್ಪಲ್ಲಿ ಇನ್ಫೆಕ್ಷನ್ಸ್ ಇದೆ, ಈ ಮೆಂತ್ಯನ ನಾವು anti oxidant, anti fungal properties ಇರುತ್ತೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನೇ ಫಂಗಲ್ ಇನ್ಫೆಕ್ಷನ್ಸ್ ಇದ್ರೂ ಅದನ್ನ ಅದು ಹೋಗ್ಸತ್ತೆ, ಅಲ್ಲದೆ ಸಿಲ್ಕಿ ಶೈನಿಂಗ್ hair ಕೊಡುತ್ತೆ. ಸೊ ಇಷ್ಟೊಂದು ಪ್ರಾಬ್ಲಮ್ಸಿಗೆ ಎಲ್ಲದಕ್ಕೂ ಇದು ಒಂದರಿಂದ ಸೊಲ್ಯೂಷನ್ ಸಿಗುತ್ತೆ ಅಂದ್ರೆ ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ? ಸೊ ಇವತ್ತು ನಾನು ನನ್ನ ಹೇರ್ಗೆ ನಿಮ್ಗೆ ಹೇಳ್ತಾ ಇರೋ ಈ ಗೋಲ್ಡನ್ ಮಾಸ್ಕ್ನ ಹಾಕಿ ವಾಶ್ ಮಾಡಿದ್ದೀನಿ. ಹಾಗೆ ಇನ್ನೊಂದೇನಂದ್ರೆ, ಬರೀ ಮೆಂತ್ಯನ ನಾವು ಹಚ್ಚಿ ಅಥವಾ menthya ತೆಂಗಿನಕಾಯಿ ಹಾಲು ಮಿಕ್ಸ್ ಮಾಡಿ ನಾವು ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಕೆಲವರಿಗೆ ಇರಿಟೇಷನ್ ಆಗುತ್ತೆ. ಯಾಕೆ ಅಂದ್ರೆ ಆ menthya ಕಾಳ್ದು ಏನ್ ಪೇಸ್ಟ್ ಇರುತ್ತೆ ಸ್ವಲ್ಪ ಸ್ವಲ್ಪ ಎಲ್ಲ ತಲೆಯಲ್ಲಿ ಇರತ್ತೆ, ಮತ್ತೆ ಅದು ಡ್ರೈ ಆಗ್ತಾ ಉದ್ರತ್ತೆ, ಪ್ರಾಬ್ಲಮ್ ಇಲ್ಲ. ಬಟ್ ಇನ್ನು ಕೆಲವರಿಗೆ ಅದೇನಾದ್ರು ಪ್ರಾಬ್ಲಮ್ ಅಂತ ಅನ್ಸಿದ್ರೆ ಹೇರ್ ವಾಶ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಶ್ಯಾಂಪು ಹಚ್ಚಿ ಹೇರ್ ವಾಶ್ ಮಾಡೋದ್ರಿಂದ hair ತುಂಬಾ ನೀಟಾಗಿ ಬರುತ್ತೆ. ಬಟ್ ಬೆಸ್ಟ್ ಅಂದ್ರೆ ಇನ್ ಕೇಸ್ ನೀವೇನಾದ್ರೂ ಮನೇಲೇ ಇರ್ತೀರಾ, ಎಲ್ಲೂ ಹೋಗ್ತಾ ಇಲ್ಲ ಅಂದ್ರೆ ಈ ಪ್ಯಾಕ್ನ ಹಚ್ಚಿ ಜಸ್ಟ್ 30 ಮಿನಿಟ್ಸ್ ಬಿಡಿ ಸಾಕು. ಜಾಸ್ತಿ ಬಿಟ್ರೆ ಏನಾಗುತ್ತೆ ಅಂದ್ರೆ ಶೀತ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಹೆಡ್ಡೇಕ್ ಬರೋ ಚಾನ್ಸ್ ಇರುತ್ತೆ. ಸೊ ನಾವು ಏನೇ ತಲೆಗಾಗ್ಲಿ ಫೇಸಿಗಾಗ್ಲಿ ಹಚ್ಚಿದ್ರು ಅದು ಎಷ್ಟು ನಮ್ದು ಹೀರ್ಕೋಬೇಕಂತ ಇರುತ್ತೆ ಅಷ್ಟು ಮಿನಿಟ್ಸ್ ಬಿಟ್ರೆ ಮಾತ್ರ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು 2 ಅವರ್ಸ್ ಬಿಟ್ರೆ ಅಥವಾ 3 ಅವರ್ಸ್ ಬಿಟ್ರೆ ಇನ್ನೂ ಜಾಸ್ತಿ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡ್ರೆ ಅದು ರಾಂಗ್ ಕನ್ಸೆಪ್ಷನ್. ಸೊ 30 ಮಿನಿಟ್ಸ್ ಹಚ್ಬಿಟ್ಟು ನಾರ್ಮಲ್ ಅಥವಾ ಲ್ಯೂಕ್ ವಾರ್ಮ್ ವಾಟರಲ್ಲಿ ವಾಶ್ ಮಾಡಬೇಕು. ಇನ್ ಕೇಸ್ ಅದೇನಾದರೂ ಸ್ವಲ್ಪ ನಿಮಗೆ ಲೈಟಾಗಿ ಇರಿಟೇಷನ್ ಥರ ಅನ್ಸಿದ್ರೆ ಸ್ವಲ್ಪ ಶ್ಯಾಂಪು ಹಾಕಿ ವಾಶ್ ಮಾಡಿದ್ರೆ ಸಾಕು. ಬಟ್ ಇನ್ ಕೇಸ್ ನೀವು ಎಲ್ಲೂ ಹೋಗ್ತಾ ಇಲ್ಲ, ಮನೇಲೇ ಇರ್ತೀರಾ ಅಂದ್ರೆ ಶ್ಯಾಂಪು ಯೂಸ್ ಮಾಡ್ದೇನೆ ವಾಶ್ ಮಾಡಿ. ಅವಾಗ ಅದೆಲ್ಲ ಏನ್ ಪುಡಿ ಅದು ಅಂಟಿರತ್ತೆ menthya ಅದೆಲ್ಲ, ಅದು ಡ್ರೈ ಆಗ್ತಾ ಆಗ್ತಾ ಉದುರು ಹೋಗುತ್ತೆ, ಆಯ್ತಾ? ಅದೇನು ನಿಮಗೆ ತೊಂದರೆ ಮಾಡಲ್ಲ, ಬಟ್ ಹೇರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಇದೆಲ್ಲ ಪ್ರಾಬ್ಲಮ್ಸ್ ಇದೆ ಅವ್ರು ಈ ಪ್ಯಾಕ್ನ ಹಚ್ಚಿ ಟ್ರೈ ಮಾಡಿ. ಜಸ್ಟ್ ಒಂದೇ ಅಪ್ಲಿಕೇಶನ್ ಅಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮಗೆ ಬೆಟರ್ ಫೀಲ್ ಆಗುತ್ತೆ. ಇಚ್ನೆಸ್ ಅಂತೂ ಕಂಪ್ಲೀಟ್ ಆಗಿ ಒನ್ ಅಪ್ಲಿಕೇಶನ್ ಅಲ್ಲೇ ಹೋಗುತ್ತೆ. ಇದು ಹೋಮ್ ಮೇಡ್ ರೆಮಿಡಿ, ಎಲ್ಲರ ಮನೇಲೂ ಸಿಗುವಂತ ಇಂಗ್ರೀಡಿಯೆಂಟ್ಸ್, ಎಲ್ಲರೂ ಮಾಡ್ಕೊಳ್ಬೋದು, ಚಿಕ್ಕ ಮಕ್ಳಿಗೂ ಹಚ್ಬೋದು. ಬಟ್ ಶೀತ ಬೇಗ ಆಗುತ್ತೆ ಅನ್ನೋರಿಗೆ ಒಂದು 20 ನಿಮಿಷ ಆ ಥರ ಬಿಟ್ಟು ವಾಶ್ ಮಾಡಿದ್ರೆ ಸಾಕು, ಎಲ್ಲರೂ ಯೂಸ್ ಮಾಡ್ಬೋದು. ಅಥವಾ ಇದೇನು ಪ್ರಾಬ್ಲಮ್ ಇಲ್ಲ ಅಂದ್ರೂ Silky shining and smooth hair ಬೇಕಂದವ್ರು ಕೂಡ ಈ ಪ್ಯಾಕ್ನ ಯೂಸ್ ಮಾಡ್ಬೋದು. ಇದನ್ನ ಟ್ರೈ ಮಾಡಿ ನಿಮಗೆ ರಿಸಲ್ಟ್ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಇವತ್ತು ಇದೇ ಪ್ಯಾಕ್ನ ಹಚ್ಚಿ ವಾಶ್ ಮಾಡಿರೋದು. ಹೇರ್ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಇದ್ರೆ ಕಮೆಂಟಲ್ಲಿ ತಿಳಿಸಿ. Thank you so much.